ಪ್ರಸ್ತುತ ಕೇರಳದಲ್ಲಿ ಜೋರು ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಪಿಲಾ ನದಿ ಪ್ರವಾಹ ಹೆಚ್ಚಾಗಿದೆ. ಪ್ರವಾಹದ ಅಬ್ಬರಕ್ಕೆ ಪರಶುರಾಮ ದೇವಾಲಯಗಳು ಜಲಾವೃತವಾಗಿದ್ದು, ಕಪಿಲಾ ನದಿ ಪ್ರವಾಹದಿಂದಾಗಿ ದಕ್ಷಿಣ ಕಾಶಿ ನಂಜನಗೂಡು ಶ್ರೀ ಪರಶುರಾಮ ದೇವಾಲಯಕ್ಕೆ ಕಪಿಲೆಯ ದಿಗ್ಬಂಧನವಾಗಿದೆ. ಕಬಿನಿ ಜಲಾಶಯದಿಂದ ಮೂವತ್ತೇಳು ಸಾವಿರ ಕ್ಯೂಸೆಕ್, ನಗು ಜಲಾಶಯದಿಂದ ಎರಡು ಸಾವಿರ ಕ್ಯೂಸೆಕ್ ಮತ್ತು ತಾರಕ ಜಲಾಶಯದಿಂದ ಒಂಬತ್ತು ಸಾವಿರ ಕ್ಯೂಸೆಕ್ ನೀರು ಸೇರಿ ಒಟ್ಟಾರೆ ನಲವತ್ತೆಂಟು ಸಾವಿರ ಕ್ಯೂಸೆಕ್ ಪ್ರಮಾಣದ ನೀರನ್ನು ಹೊರಬಿಡಲಾಗಿದೆ. ಜಲಾಶಯಗಳಿಂದ ಅಪಾರ ಪ್ರಮಾಣದ ನೀರು ಹೊರಬಿಡುತ್ತಿರುವ ಕಾರಣ ಈಗಾಗಲೇ ಕಬಿನಿ ಜಲಾಶಯದಿಂದ ಕಪಿಲಾ ನದಿ ಒಳಹರಿವು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ಮೂರು ಸಾವಿರ ಕ್ಯೂಸೆಕ್, ಹೊರಹರಿವು ಮೂವತ್ತೆರಡು ಸಾವಿರದ ಒಂಬೈನೂರ ಹದಿನೇಳು ಸಾವಿರ ನೀರಿನ ಮಟ್ಟವಾಗಿದೆ. ಹದಿನಾರು ಕಾಲು ಮಂಟಪ ಮುಳುಗಡೆಯಾಗಿದೆ. ಇನ್ನು ಸಾರ್ವಜನಿಕರು ನದಿಯ ಸ್ನಾನಘಟ್ಟಗಳಿಗೆ ತೆರಳದಂತೆ ಭಕ್ತಾದಿಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. Kumar, C T V news, Nanjangud.